ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತು K S R T ಸಿಲಿ ಏನು ನಡೀತಾ ಇದೆ ಚಾಲನಾ ವೃತ್ತಿ ಪರೀಕ್ಷೆ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮ್, ಇವತ್ತು ಅಂದರೆ ಹನ್ನೊಂದು ಒಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ಮ್, ಎಷ್ಟು ಜನ ಐವತ್ತು ಪ್ಲಸ್ ತೊಗೊಂಡಿದ್ದಾರೆ, ಎಷ್ಟು ನಲ್ ಎಷ್ಟು ಜನ ನಲ್ವತ್ತು ಪ್ಲಸ್ ತೊಗೊಂಡಿದ್ದಾರೆ, ಸೊ ಅದು ನೋಡ್ಕೊಳ್ಳೋಣ. ಆ, ಜೊತೆಗೆ ಆ, ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಹನ್ನೊಂದು ಒಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಟೋಟಲ್ ಅಪ್ ಟು ಇಲ್ಲಿ ಗಂಟ ಇಪ್ಪತ್ತೆರಡು ದಿನ ಏನು ಚಾಲನಾ ವೃತ್ತಿ ಪರೀಕ್ಷೆ ನಡೆದಿದೆ. ಸೊ ಆ ಟೋಟಲ್ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಒಟ್ಟು ಅಭ್ಯರ್ಥಿಗಳು ಸೊನ್ನೆಯಿಂದ ಸೊನ್ನೆ ಎಷ್ಟು ತೊಗೊಂಡಾರೆ, ಹತ್ತು ಎಷ್ಟು ತೊಗೊಂಡಾರೆ, ಇಪ್ಪತ್ತೆಷ್ಟು ತೊಗೊಂಡಾರೆ, ಮೂವತ್ತೆಷ್ಟು ತೊಗೊಂಡಿದ್ದಾರೆ, ನಲ್ವತ್ತೆಷ್ಟು ತೊಗೊಂಡಾರೆ, ಐವತ್ತಕ್ಕೆ ಐವತ್ತೆಷ್ಟು ತೊಗೊಂಡಾರೆ, ಪ್ಲಸ್ ನಲ್ವತ್ತರಿಂದ ಐವತ್ತು ಅಂಕ ಸೊ ಪಡೆದ ಒಟ್ಟು ಅಭ್ಯರ್ಥಿಗಳು ಎಷ್ಟು ಅಂತೇಳಿ ಸೊ ಅದನ್ನು ನೋಡ್ಕೊಂಬರೋಣ. ಸೊ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಚಾಲಕ ಕಮ್ ನಿರ್ವಾಹಕ ಹುದ್ದೆ, ಪ್ರಾದೇಶಿಕ ತರಬೇತಿ ಕೇಂದ್ರ ಹಾಸನ, ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಅಭ್ಯರ್ಥಿವಾರು ಗಳಿಸಿದ ಅಂಕಗಳ ವಿವರ ಸೊ ನೋಡ್ಬೋದು ನೀವು ಇಲ್ಲಿ. ಸೊ ನಾವೇನು ಮಾಡೋಣ ಅಂದರೆ ಇವತ್ತಿನ ಒಂದು ರಿಸಲ್ಟ್ ನೋಡ್ಕೊಳ್ಳೋಣ. ಸೊ ನೋಡ್ಬೋದು ಸ್ನೇಹಿತರೆ, ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರ ಇಪ್ಪತ್ತೈದು. ಸೊ ಇವತ್ತು ಟೋಟಲ್ ಎಂಬತ್ತ ಮೂರು ಜನ ಹಾಜರಾಗಿದ್ದಾರೆ, ಮಿಕ್ಕವರೆಲ್ಲ ಅಬ್ಸೆಂಟ್ ಆಗಿದ್ದಾರೆ. ಸೊ ನೋಡ್ಬೋದು ಹದಿನೆಂಟು, ಮೂವತ್ತೈದು, ಇಪ್ಪತ್ನಾಲ್ಕು. ಸೊ ಈ ಥರ ಎಲ್ಲ ಅಭ್ಯರ್ಥಿಗಳು ಇವತ್ತಿನ ಒಂದು ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಮ್, ಅಂಕಗಳು ಗಳಿಸಿದ್ದಾರೆ. ಸೊ ನೋಡ್ಬೋದು ನಲವತ್ತೆಂಟು, ನಲವತ್ತೈದು, ನಲವತ್ತು, ನಲವತ್ತ್ಮೂರು. ಯಾಕಂದರೆ ನಾನು ಇದು ನಲವತ್ತು ಪ್ಲಸ್ ತೊಗೊಂಡಿದ್ರೆ ನೋಡ್ತಾ ಹೋಗೋಣ. ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು, ನಲವತ್ತೊಂದು, ನಲವತ್ತೈದುವರೆ, ನಲವತ್ತ್ಮೂರು, ನಲವತ್ತೆರಡು, ನಲವತ್ತೆರಡೂವರೆ, ನಲವತ್ತಾರು, ನಲವತ್ತ್ನಾಲ್ಕು, ನಲವತ್ತ್ಮೂರು, ನಲವತ್ತೊಂದು, ಐವತ್ತಕ್ಕೆ ಐವತ್ತು. ಸೊ ನೋಡಿ ಇಲ್ಲಿ ಈ ಅಭ್ಯರ್ಥಿ ಐವತ್ತಕ್ಕೆ ಐವತ್ತು ತೊಗೊಂಡಿದ್ದಾರೆ. ಇವ್ರದ್ದು track I D one double seven eight ಇದೆ. ಸೊ ಇವರಿಗೆ ನಮ್ಮ ಕಡೆಯಿಂದ ಕಂಗ್ರಾಟ್ಸ್. ಸೊ ನೀವೇನು ಮಾಡಬೇಕು ಅಂದರೆ ಈ ಒಂದು ಅಭ್ಯರ್ಥಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಇವ್ರು ಯಾವ ಥರ ಅಲ್ಲಿ ಗಾಡಿ ಓಡಿಸಿದ್ರು, ಎಲ್ಲ ಟ್ರ್ಯಾಕಲ್ಲಿ ಯಾವ್ಯಾವ ಥರ ಇದೆ, ಯಾವ್ಯಾವ ಥರ ಜಜ್ಮೆಂಟು, ಎಲ್ಲಿ ಕಟ್ ಮಾಡಬೇಕು, ಎಲ್ಲಿ ಸ್ಪೀಡ್ ತೊಗೊಳ್ಬೇಕು, ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಆ, ಮಾಹಿತಿ ತೊಗೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯಾಕಂದರೆ ಇವ್ರು ನೋಡು ಎಲ್ಲೆಲ್ಲಿ ಆ, ಯಾವ ಊರಿಂದ ಬಂದಿರ್ತಾರೋ, ಎಲ್ಲೆಲ್ಲಿ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ಪಡೆದ್ರು, ಎಷ್ಟು ಕಷ್ಟಪಟ್ಟರು ಅವ್ರೇನು ಅಂದರೆ ಅವ್ರಿಗೆ ಒಂದೇ ಕ್ಷಣ ಏನು ಏನಾದರೂ ಮಾಡಬೇಕು ಈ ಒಂದು ನೋಟಿಫಿಕೇಷನಲ್ಲಿ, ಈ K S R T ಸಿಲಿ ಏನು ನಡೀತಾ ಇದೆ ಇದರಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಜಾಬ್ ಪಡಿಬೇಕನ್ನೋ ಒಂದು ಛಲದಿಂದ ಅವರು ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನಕ್ಕೆ ಅವರಿಗೆ ಫಲ ಸಿಕ್ಕಿದೆ ಸ್ನೇಹಿತರೆ. ನೀವು ಎಲ್ಲ ಅವ್ರ ಥರ ಪ್ರಯತ್ನ ಮಾಡಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುತ್ತಾ. ಸೊ ನೋಡಿ ಸ್ನೇಹಿತರೆ, ಮುಂದೆ ನೋಡೋಣ. ನಲವತ್ತೇಳುವರೆ, ನಲವತ್ತೈದು, ನಲವತ್ತೊಂದುವರೆ, ನಲವತ್ತೊಂದುವರೆ, ನಲವತ್ತಾರೂವರೆ, ನಲವತ್ತೇಳು, ನಲವತ್ತೆಂಟು, ನಲವತ್ತೆಂಟು, ನಲವತ್ತ್ಮೂರು, ನಲವತ್ತ್ಮೂರು, ನಲವತ್ತಾರು, ನಲವತ್ತುವರೆ, ನಲವತ್ತ್ಮೂರು, ನಲವತ್ತೆಂಟು, ಐವತ್ತಕ್ಕೆ ಐವತ್ತು. ಸೊ ನೋಡಿ, ಇನ್ನೊಬ್ಬರು ಕೂಡ ಐವತ್ತಕ್ಕೆ ಐವತ್ತು ಹೊಡೆದಾರೆ. Track I D one eight zero six. ಇವರಿಗೂ ಕೂಡ ಕಂಗ್ರಾಟ್ಸ್ ಹೇಳುತ್ತಾ, ನೀವು ಕೂಡ ಪ್ರಯತ್ನಿಸಿದ್ರೆ ನೀವು ಕೂಡ ಐವತ್ತಕ್ಕೆ ಐವತ್ತು ತೊಗೊಳ್ಬೋದು ಸ್ನೇಹಿತರೆ. ಸೊ ನೀವು ನೋಡ್ಬೋದು, ನಲವತ್ತೆರಡು, ನಲವತ್ತೆರಡುವರೆ, ನಲವತ್ತಾರು, ನಲವತ್ತು. ಸೊ ನೋಡಿ, ಟೋಟಲ್ ಇವತ್ತು ಎಂಬತ್ತ್ಮೂರು ಜನ ಹಾಜರಾಗಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಈ ಥರ ಯಾವ ಥರ ಟ್ರ್ಯಾಕ್ ರಿಸಲ್ಟ್ ಬರ್ತಾಯಿದೆ ಅಂದರೆ, ಒಟ್ಟಿನಲ್ಲಿ ಹುಮನಾಬಾದಲ್ಲಿ ಯಾವ ಥರ ಬರ್ತಾಯಿದೆ ಸೇಮ್ ಹೆಚ್ಚು ಕಡಿಮೆ, ಅದಕ್ಕಿಂತ ಒಂಚೂರು ಕಡಿಮೆ ಅನ್ನಿಸ್ತಾ ಇದೆ, ಹೆಚ್ಚು ಕಡಿಮೆ ಆ ಥರ ರಿಸಲ್ಟ್ ಬರ್ತಾ ಇದೆ ಸ್ನೇಹಿತರೆ. ಜೊತೆಗೆ ನೀವು ಕೂಡ, ಯಾಕಂದರೆ ಎಲ್ಲ ಚಾಲನಾ ತರಬೇತಿಗಳು ಫುಲ್ ಆಗಿದ್ದಾವೆ, ನಿಮ್ಮ ನಿಮ್ಮ ಹತ್ತಿರದ ಚಾಲನಾ ತರಬೇತಿಯಲ್ಲಿ ಇನ್ನು ಚಾಲನಾ ತರಬೇತಿ ಯಾರ್ಯಾರು ಪಡೆದಿಲ್ಲ ಪಡ್ಕೊಳ್ಳಿ ಅಂತ ಹೇಳುತ್ತಾ, ಜೊತೆಗೆ ರಸ್ತೆ ಸಂಚಾರಿ ಚಿಹ್ನೆಗಳನ್ನು ಆವಾಗ ಫ್ರೀ ಇದ್ದಾಗ ನೋಡ್ಕೊಳ್ಳಿ. ಯಾಕಂದ್ರೆ ಅದರಲ್ಲಿ ಅರ್ಧ ನಂಬರ್ ಒಂದು ನಂಬರ್ ಭಾಳ ಇಂಪಾರ್ಟೆಂಟ್ ಆಗಿಬಿಡ್ತಾವೆ ಇಂಥ ಒಂದು ಸಿಚುವೇಶನ್ದಾಗ ಸೊ ಅಂತ ಹೇಳುತ್ತಾ. ಸೊ ನೋಡಿ, ಹದಿನಾರು ತಾರೀಕಿಂದ ಅಪ್ ಟು ಇಲ್ಲಿ ಗಂಟು ಟೋಟಲ್ ಎಷ್ಟು ಜನ ಅಭ್ಯರ್ಥಿಗಳು ಏನೇನಾಗಿದೆ ಅಂತೇಳಿ ನೋಡೋಣ, ನೋಡ್ಕೊಂಬರೋಣ. ಸೊ ನೋಡ್ಬೋದು ಸ್ನೇಹಿತರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೇಮಕಾತಿ ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಹಾಸನ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಅಭ್ಯರ್ಥಿವಾರು ಗಳಿಸಿದ ಅಂಕಗಳ ವಿವರ. ಸೊ ಇಲ್ಲಿ ನೋಡಿ, ಈ ಒಂದು ಲೈನು ಗಳಿಸಿದ ಅಂಕಗಳು ಅಂದ್ರೆ ಅವ್ರು ತೊಗೊಂಡಿದ್ದ ನಂಬರು, ಈ ಒಂದು ಲೈನು ಒಟ್ಟು ಅಭ್ಯರ್ಥಿಗಳು. ಸೊ ಇಲ್ಲಿ ಕೂಡ ಈ ಕಡೆ ಕೂಡ ಹಾಗೇನೇ ಇದೆ, ನೋಡ್ಕೋಬೋದು ನೀವು. ಜೀರೋಯಿಂದ ಐವತ್ತರ ಗಂಟ ಯಾವ್ಯಾವ ಅಭ್ಯರ್ಥಿಗಳು ಏನೇನು ತೊಗೊಂಡ್ರೆ ಅಂತ ನೋಡಿ. ಸೊನ್ನೆ ಅಂಕ ಪಡೆದ ಅಭ್ಯರ್ಥಿಗಳು ನಲವತ್ತೊಂಬತ್ತು ಜನ ಇದ್ದಾರೆ. ಸೊ ಈ ಥರ ನೋಡ್ಕೊಂಡೋಗಿ ಇಪ್ಪತ್ತೈದುವರೆ ತೊಗೊಂಡಿದ್ದವ್ರು ಸೊನ್ನೆ, ಇಪ್ಪತ್ತಾರು ತೊಗೊಂಡವ್ರು ಮೂವತ್ತೆಂಟು. ಸೊ ಈ ಥರ. ಸೊ ಮೂವತ್ತೆಂಟುವರೆ ತೊಗೊಂಡವ್ರು ಇಪ್ಪತ್ತೆಂಟು ಜನ. ಸೊ ನಾನು ಇಲ್ಲಿ ನಲವತ್ತು ಪ್ಲಸ್ ಅಂಕ ಪಡೆದ ಅಭ್ಯರ್ಥಿಗಳು ಮಾತ್ರ ನೋಡೋಣ. ನಲವತ್ತು ಅಂಕ ಪಡೆದವರು ಐವತ್ತೆರಡು, ನಲವತ್ತುವರೆ ತೊಗೊಂಡವ್ರು ಇಪ್ಪತ್ತೆಂಟು, ನಲವತ್ತೊಂದು ತೊಗೊಂಡವ್ರು ಐವತ್ತೊಂದು, ನಲವತ್ತೊಂದುವರೆ ತೊಗೊಂಡ್ರು ಮೂವತ್ತ್ನಾಲ್ಕು, ನಲವತ್ತೆರಡು ತೊಗೊಂಡವರು ನಲವತ್ತೊಂಬತ್ತು, ನಲವತ್ತೆರಡುವರೆ ತೊಗೊಂಡ್ರು ನಲವತ್ತ್ನಾಲ್ಕು, ನಲವತ್ತ್ಮೂರು ತೊಗೊಂಡವರು ಐವತ್ತು ಜನ, ನಲವತ್ತ್ಮೂರುವರೆ ಇಪ್ಪತ್ತೇಳು, ನಲವತ್ತ್ನಾಲ್ಕು ತೊಗೊಂಡವರು ಎಪ್ಪತ್ತ್ಮೂರು ಜನ, ನಲವತ್ತ್ನಾಲ್ಕೂವರೆ ತೊಗೊಂಡವರು ಇಪ್ಪತ್ತೈದು ಜನ, ನಲವತ್ತೈದು ತೊಗೊಂಡವರು ಅರವತ್ತ್ಮೂರು, ನಲವತ್ತೈದುವರೆ ತೊಗೊಂಡವರು ಇಪ್ಪತ್ತೈದು, ನಲವತ್ತಾರು ತೊಗೊಂಡವರು ಐವತ್ತೈದು, ನಲವತ್ತಾರೂವರೆ ತೊಗೊಂಡವರು ಹದಿನೇಳು, ನಲವತ್ತೇಳು ತೊಗೊಂಡವರು ಮೂವತ್ತೆರಡು, ನಲವತ್ತೇಳುವರೆ ತೊಗೊಂಡವರು ಹದಿನಾಲ್ಕು, ನಲವತ್ತೆಂಟು ತೊಗೊಂಡವರು ಇಪ್ಪತ್ತ್ನಾಲ್ಕು, ನಲವತ್ತೆಂಟುವರೆ ತೊಗೊಂಡವರು ಐದು ಜನ, ನಲವತ್ತೊಂಬತ್ತು ತೊಗೊಂಡವರು ಹದಿನೆಂಟು ಜನ, ನಲವತ್ತೆಂಟುವರೆ ತೊಗೊಂಡವರು ಐದು, ನಲವತ್ತೊಂಬತ್ತು ಹದಿನೆಂಟು, ನಲವತ್ತೊಂಬತ್ತುವರೆ ಮೂರು ಜನ, ಐವತ್ತಕ್ಕೆ ಐವತ್ತು ಪಡೆದ ಆರು ಜನ. ಸೊ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಸೊ ಈ ಥರ ಒಂದು ರಿಸಲ್ಟ್ ಬರ್ತಾ ಇದೆ ಹಾಸನ್ ಟ್ರ್ಯಾಕಲ್ಲಿ. ಸೊ ನೀವು ಕೂಡ ಈ ಒಂದು ಈ ನಲವತ್ತು ಪ್ಲಸ್ ಅಂಕ ಏನು ಪಡೆದಾರೋ, ಸೊ ಈ ಒಂದು ಲೈನಲ್ಲಿ ನೀವು ಕೂಡ ಬರಲಿ ಅಂತ ಆಶಿಸುತ್ತಾ, ಸೊ ನೋಡ್ಬೋದು ನಲವತ್ತರಿಂದ ಐವತ್ತು ಅಂಕ ಪಡೆದ ಅಭ್ಯರ್ಥಿಗಳು ಎಷ್ಟು ಜನ ಇದ್ದಾರೆ ಅಂತೇಳಿ. ಸೊ ನೋಡ್ಬೋದು ನೀವಿಲ್ಲಿ. ಸೊ ನಲವತ್ತರಿಂದ ಐವತ್ತು ಅಂಕ ಪಡೆದ ಒಟ್ಟು ಅಭ್ಯರ್ಥಿಗಳು ಆರುನೂರ ತೊಂಬತ್ತೈದು ಜನ. ಹದಿನಾರು ತಾರೀಕಿಂದ ಅಪ್ ಟು ಇಲ್ಲಿ ತನಕ ಅಂದರೆ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದುವರೆಗೂ ನಲವತ್ತು ಅಂಕ ಹಿಡ್ಕೊಂಡು ಐವತ್ತು ಅಂಕದ ತನಕ ತೊಗೊಂಡಿದ್ದ ಒಟ್ಟು ಅಭ್ಯರ್ಥಿಗಳು ಆರುನೂರ ತೊಂಬತ್ತೈದು. ಸೊ ನೋಡಿ ಸ್ನೇಹಿತರೆ, ಈ ಥರ ಇದೆ ಹಾಸನ ಟ್ರ್ಯಾಕಿಂದ ಒಂದು ರಿಸಲ್ಟು. ಸೊ ಅಪ್ ಟು ಇಲ್ಲಿ ಗಂಟ ಅಲ್ಲೊಂದು ಎರಡೂವರೆ ಸಾವಿರ, ಇಲ್ಲೊಂದು ಹೆಚ್ಚು ಕಡಿಮೆ ಎರಡು ಸಾವಿರ ಅಂದ್ಕೊಂಡು ನಾಲ್ಕು ನಾಲ್ಕೂವರೆ ಸಾವಿರ ಅಭ್ಯರ್ಥಿಗಳು ಕಂಪ್ಲೀಟ್ ಆದರು. ಸೊ ಇನ್ನು ಇನ್ನೊಂದು ಏಳರಿಂದ ಒಂದು ಎಂಟು ಸಾವಿರ ಅಭ್ಯರ್ಥಿಗಳಿರ್ಬೋದು. ಸೊ ಎಂಟು ಸಾವಿರ ಅಭ್ಯರ್ಥಿಗಳು ಅಂದರೆ ಒಂದು ಎರಡು ಎರಡೂವರೆ ತಿಂಗಳು ಇನ್ನು ಚಾಲನಾ ವೃತ್ತಿ ತರಬೇತಿ ನಡೆಯುತ್ತೆ. ಸೊ ಅದಾದಮೇಲೆ ಕಟ್ ಆಫ್ ಹಾಕ್ತಾರೆ. ಕಟ್ ಆಫ್ ಹಾಕಿದ ಮೇಲೆ ಯಾರ್ಯಾರ್ದು ಕಟ್ ಆಫಲ್ಲಿ ಬಂತು, ಯಾರ್ಯಾರು ಬಂದಿಲ್ಲ, ಸೊ ಕಟ್ ಆಫ್ ಬಂದಿದ್ದವ್ರು ಮುಂದೆ ಏನು, ಅವ್ರದ್ದು ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ, ಸೊ ಅವೆಲ್ಲ ಡೀಟೇಲ್ ನಾನು ಮತ್ತು ನೆಕ್ಸ್ಟ್ ಮುಂದೆ ಮುಂದಿನ ಒಂದು ವಿಡಿಯೋಲ್ಲಿ ನೋಡ್ಕೊಂಡು ಹೋಗೋಣ. ಇನ್ನೂ ಭಾಳಷ್ಟು ಟೈಮ್ ಇದೆ. ಸೊ ಈ ಥರ ಇದೆ ಸ್ನೇಹಿತರೆ. ಭಾಳಷ್ಟು ಅಭ್ಯರ್ಥಿಗಳು ಕೇಳ್ತಾ ಇದ್ದೀರಿ, ವಾಯುವ್ಯ ಕರ್ನಾಟಕದ ಕೂಡ ಡಿಕನ್ಸಿದಲ್ಲಿ ವೆರಿಫಿಕೇಷನ್ ನಡೀತಲ್ವ ಬ್ಯಾಕ್ಲಾಗ್ದು, ಸೊ ಅದರದ್ದು ಕೂಡ ಈ ಥರ ಡೀಟೇಲಾಗಿ ರಿಸಲ್ಟ್ ಕೊಡಿ ಅಂತ, ರಿಸಲ್ಟು ವಿಡಿಯೋ ಹಾಕಿ ಸರ್ ಅಂಥೇಳಿ. ಸೊ ಅಲ್ಲಿಂದ ಡೀಟೇಲಾಗಿ ಅಂಕಗಳದ್ದು ಅಪ್ಡೇಟ್ ಸಿಗ್ತಾಯಿಲ್ಲ. ಅಲ್ಲಿ ಇಲಾಖೆಯವರಿಗೆ ವಿಚಾರಿಸಿದರೆ ಸೊ ಆ ಥರ ಅಪ್ಡೇಟ್ ಕೊಡೋಕ್ಕಾಗಲ್ಲ. ಎಲ್ಲ ಮುಗಿದ್ಮೇಲೆ ಕೊನೆಗೆ ಒಂದು ರಿಸಲ್ಟ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಮಧ್ಯದಲ್ಲಿ ಯಾವಾಗನ್ನ ಹಾಕಿದರೆ ನಾನು ಖಂಡಿತವಾಗ್ಲೂ ನಾನು ಅಪ್ಡೇಟ್ ಮಾಡ್ತೀನಿ. ಜೊತೆಗೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಹೊಸಬರಿದ್ರಿ ಅಥವಾ ಯಾರ್ಯಾರು subscribe ಆಗಿಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಾನು ಭಾಳಷ್ಟು ರಸ್ತೆ ಸಂಚಾರಿ ಚಿಹ್ನೆಗಳ ವಿಡಿಯೋಗಳು ಮಾಡಿದ್ದೀನಿ. ಕೆಲವೊಂದು ಭಾಳಷ್ಟು ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ, ಕೆಲವೊಂದು ಕ್ಲಿಷ್ಟಕರ ಆಗ್ತಾ ಇದ್ದಾವೆ, ಜಸ್ಟ್ ಗೊತ್ತಿದ್ದರೂ ಮಿಸ್ಟೇಕ್ ಆಗ್ತಾಯಿದೆ ಅಂಥೇಳಿ. ಸೊ ಅದಕ್ಕೇ ಸ್ನೇಹಿತರೆ, ಸ್ವಲ್ಪ ಫ್ರೀ ಇದ್ದಾಗ ಫ್ರೀ ಇದ್ದಾಗ ನೋಡಿಕೊಂಡ್ರೆ ಆ ಒಂದು ನಾಲ್ಕಕ್ಕೆ ನಾಲ್ಕು ಅಂಕಗಳು ಖಂಡಿತವಾಗ್ಲೂ ಪಡ್ಕೋಬೋದು ಅಂತ ಹೇಳುತ್ತೆ. ಸೊ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಕೇಳುವುದು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.